ಏನು ಮುಂದೆ ಬರ್ತಕ್ಕಂಥ ನಮ್ಮ ಪಾರ್ಲಿಮೆಂಟ್ ಚುನಾವಣೆಯ ಅಭ್ಯರ್ಥಿಗಳು ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತ ನಮ್ಮ ಶಾಸಕರಾದಂಥ ತಂದೇಶ್ ಅವರೇ ಅದೇ ರೀತಿ ನಮ್ಮ ಪಕ್ಷದ ವರಿಷ್ಠರಾದಂತ ಮಂಡ್ಯಪ್ಪ ಕಾಶಪ್ಪವ್ರೆ ನಮ್ಮ ಪಕ್ಷದ ಅಧ್ಯಕ್ಷರಾದಂತ ನಾಗಣ್ಣವರೇ ನಮ್ಮ ಎಂ ಎಲ್ ಸಿ ಗೋವಿಂದರಾಜನ್ ಅವರೇ ನಮ್ಮ ಪ್ರಕಾಶ್ ಜನವ್ರೆ ಗೌಡ್ರೆ ಮುಖ್ಯವಾಗಿ ಒಂದನ್ನ ಹೇಳ್ತೀನಿ ಮಲ್ಲೇಶ್ ಬಾಬು ದಯವಿಟ್ಟು ಒಂದು ಮಾತನ್ನು ಹೇಳ್ತೀನಿ ಮಲ್ಲೇಶ್ ಬಾಬು ಯಾವ ರೀತಿ ಅಭ್ಯರ್ಥಿ ಅಂತಂದ್ರೆ ನನಗೆ ಇಪ್ಪತ್ತು ವರ್ಷಗಳಿಂದ ಆ ಒಂದು ಕುಟುಂಬವನ್ನು ನಾನು ನೋಡ್ತಿದ್ದೀನಿ ಸರಳತೆ ಸಭ್ಯತೆ ಸಂಸ್ಕೃತಿ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಆಗಿರ್ತಾರೆ ದಯವಿಟ್ಟು ಅಂತ ಒಬ್ಬ ಅಭ್ಯರ್ಥಿಯನ್ನ ಮುಂದಿನ ದಿನಗಳಲ್ಲಿ ನಾವು ಅವರನ್ನ ಜೈಲು ಸೀರಾಗಿ ಬಹುಶಃ ನಮ್ಮ ಜಿಲ್ಲೆಗೆ ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ ಅದೇ ರೀತಿ ಏನು ನರೇಂದ್ರ ಮೋದಿ ಅವರ ಒಂದು ಕೈಗೆಲ್ಗೆ ಕೆಲಸ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ ಸಿಕ್ಕೇ ಸಿಗತ್ತೆ ಬಹುಶಃ ನಮ್ಮ ತಾಲೂಕಿನಿಂದ ನಮ್ಮ ಏನು ನಮ್ಮ ಶಾಸಕರನ್ನ ಇಪ್ಪತ್ತೆಂಟು ಸಾವಿರ ಮತಗಳಿಂದ ನಾವು ಗೆಲ್ಸಿದ್ದೀವಿ ಮುಂದೆ ಬರುವಂತ ಒಂದು ಇಪ್ಪತ್ತಾರನೇ ತಾರೀಕು ಬಹುಶಃ ನಲವತ್ತರಿಂದ ಐವತ್ತು ಸಾವಿರ ಮತಗಳನ್ನು ಹೆಚ್ಚಿಗೆ ಕೊಡುವಂತ ಒಂದು ಕೆಲಸ ನಮ್ಮ ಪಕ್ಷದ ನಾಯಕರು ಬಿಜೆಪಿ ಪಕ್ಷದ ನಾಯಕರು ಎಲ್ಲರ ಒಟ್ಟಿಗೆ ಸೇರಿ ಒಂದು ಕಾರ್ಯಕ್ರಮ ನಮ್ಮ ಅಭ್ಯರ್ಥಿಯನ್ನು ಗೆಲ್ಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಕಾಲಾವಕಾಶ ಕಡಿಮೆ ಇರುವಂತ ಕಾರಣದಿಂದ ಇನ್ನ ನಮ್ಮ ಮುಖಂಡಗಳು ಜಾಸ್ತಿ ಜನ ಮಾತಾಡುತ್ತಾರೆ ಬಹುಶಃ ಈ ಒಂದು ಅಭ್ಯರ್ಥಿ ನಾವು ಗೆಲ್ಸಲೇಬೇಕು ಈ ಸಂದರ್ಭದಲ್ಲಿ ಬಹಳ ದೊಡ್ಡ ನಾವು ಇಲ್ಲಿ ಕೇವಲ ಒಂದು ಹತ್ತು ದಿನ ನಾವು ಕೆಲಸ ಮಾಡಬೇಕು ಈ ಸಂದರ್ಭದಲ್ಲಿ ಅಂತ ನಾವು ಮಾತಾಡಲು ತಮ್ಮೆಲ್ಲರಿಗೂ ಒಂದು ಸಹ ಜೈ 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 ಗನ್ನ ಈ ಕಾರ್ಯಕ್ರಮ ಘೋಷಿಸಿ